ಹಲೋ, ಎಲ್ಲಿದ್ದೀರಣ್ಣ?
Mushroom chilli ನೋಡಿ ಇದು.
ಸ್ವಲ್ಪ ಫ್ರಾನ್ಸ್ ಮಸಾಲ.
So bangda fish.
ನೋಡ್ರಿ, ಇಲ್ಲ ಹೇಗಿದೆ ಅದು? ಯಾರೋ ನಾಲ್ಕು ಸಾವಿರ ಅಷ್ಟೇ. ಅಲ್ಲೇ ಕಾಲ ತುಣೀರಿ ಹೇಳ್ತೀನಿ, ಅದು ಕುಡ್ಕಾಗತ್ತೆ. ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಾ.
ಇದು ಯಾವುದು ಸರ್?
ಕಾಟ್ಲ ಮೀನು.
ಕಾಟ್ಲಾನ ಇದು? ಕಾಟ್ಲಾ ಸಾಂಬಾರ್ ರೆಡಿ ಇದೆ.
ಪನ್ನೀರ್ ಚಿಲ್ಲಿ. ಮೂರು ರವಾಣ.
ಅವ್ರ ಇನ್ಸ್ಟಾ ಐತಿ ನೋಡ್ರಿ, ಆ್ಯಡ್ ಮಾಡಿ.
ನಮ್ದು ಇನ್ಸ್ಟಾಲ್ ಇದೆ, ಸುರೇಶ್ ಬಿಲ್ವಾಳ ಅಂತ ಅದೇ ನಮ್ದು.
ಹಾಂ
ಹಾಗೆ ಕಾಲು ಸುತ್ತ ಇದೆ.
ಏಡಿ ಏಡಿ ಏಡಿ
ಹ್ಮ್ ಹ್ಮ್.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ. ಸತೀಶ್ ಗೌಡ್ರು.
ಓಕೆ, ಎಷ್ಟು ವರ್ಷ ಆಯಿತು ಸರ್ ಹೋಟ್ಲ್ ಸ್ಟಾರ್ಟ್ ಮಾಡಿ?
ಸರ್, ಐದು ವರ್ಷ ಆರು ತಿಂಗಳಾಯ್ತು.
ಐದು ವರ್ಷ ಆರು ತಿಂಗಳು.
ಹಾಂ,
ಸರ್ ಯಾವುದು ಸರ್ ತುಂಬಾ ತುಂಬಾ ಫಾಸ್ಟ್ ಮೂವಿಂಗ್ ಅಂದ್ರೆ ಯಾವುದು ಹೋಟ್ಲಲ್ಲಿ ಅಂತ?
ಗೌರಿ ಹೋಗುತ್ತೆ, ಗೌರಿ ಹೋಗುತ್ತೆ. ಎಲ್ಲ ಐಟಮು ಚೆನ್ನಾಗಿದೆ ನಮ್ಮಲ್ಲಿ, ಎಲ್ಲ ಐಟಮು ಹೋಗುತ್ತೆ.
ಹಾಂ ಹಾಂ
ಅಂದ್ರೆ ನೀವು fish ಅಲ್ಲಿ ಮಾತ್ರ ಗೌರಿ, fish ಹೆಡ್ಡು, ಕಾಟ್ಲಾ, ಆಮೇಲೆ ಪ್ರಾನ್ಸ್ ಹೋಗುತ್ತೆ, ಪ್ರಾನ್ಸ್ ಗೀ ರೋಸ್ಟು.
ಹಾಂ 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 ಪ್ರಾನ್ಸ್ ಗೀ ರೋಸ್ಟು.
ಹಾಂ, ಪ್ರಾನ್ಸ್ ಗೀ ರೋಸ್ಟು, ಆಮೇಲೆ ಕ್ರ್ಯಾಬ್ ಗೀ ರೋಸ್ಟು, ಏಡಿ ಗೀ ರೋಸ್ಟು ಹೋಗುತ್ತೆ.
ಹಾಂ, ಏಡಿ ತುಂಬ ಮೂವಿಂಗ್ ಇದೆ ಸರ್.
ಹೌದೌದು, ತುಂಬ ಫಾಸ್ಟ್ ಅದು. ಯಾಕೆಂದ್ರೆ ಕಲ್ಲೇಡಿ ಅದು ಹೆಲ್ತಿಗೂ ಭಾರಿ ಒಳ್ಳೇದು.
ಹಾಂ ಹಾಂ ಹಾಂ
ಮತ್ತೆ ನಾವು ಯಾವುದೇ ರೀತಿಯಾದ ಇದು ಮಸಾಲ ಅದು ಇದು ಮಿಕ್ಸ್ ಮಾಡಲ್ಲ, ನಾವೇ ಮೆಣಸಿನ್ಕಾಯಿ ಎಲ್ಲ ಇದು ಮಾಡ್ಕೊಂಡು ರೆಡಿ ಮಾಡೋದು ಮನೇಲೆಲ್ಲ.
ಹಾಂ ಓಕೆ ಓಕೆ home made.
ಹಾಂ, ಮನೆ, ಹೌದೌದು, ಹೋಮ್ ಪ್ರಾಡಕ್ಟ್ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಎಲ್ಲ ಇದು ಮಾಡಿ ಮಾಡೋದು.
Sir exact address ಎಲ್ಲಿ ಸರ್ ನಿಮ್ಮದು?
ಇದು ಗಾಜನೂರಿಂದ ಸ್ವಲ್ಪ ಮುಂದೆ, ಗಾಜನೂರಿಂದ ಒಂದ್ ಎರಡು ಕಿಲೋಮೀಟರ್ ಮುಂದೆ ಸಕ್ಕರೆ ಬೈಲು ಆನೆ ಬಿಡಾರ ಇದೆಯಲ್ಲ, ಆನೆ ಬಿಡಾರದಿಂದ ಒಂದು ಅರ್ಧ ಕಿಲೋಮೀಟರ್ ಈಚೆ ಸೆಂಟರ್ ಪ್ಲೇಸ್ ಅಲ್ಲಿ ಇರೋದು ನಮ್ದು ಅಮ್ಮ fish ಲ್ಯಾಂಡ್ ಅಂತ ಹೇಳಿ ಸೆಂಟರ್ ಪ್ಲೇಸ್ ಅಲ್ಲಿ ಇರೋದು.
ಹ್ಞೂ ಓಕೆ,
ಆಮೇಲೆ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ, ಕೊಬ್ಬರಿ ಎಣ್ಣೆ ಒಳ್ಳೆ ಆಯಿಲು ಇದು ಮಾಡ್ಕೊಂಡು ಯೂಸ್ ಮಾಡ್ತೀವಿ.
ಕೊಬ್ಬರಿ ಎಣ್ಣೆ. ಹಾಂ
ಯಾಕೆಂದ್ರೆ ಕೊಬ್ಬರಿ ಕೊಬ್ಬರಿ ಎಣ್ಣೆ ಹೆಲ್ತಿಗೂ ಒಳ್ಳೇದು, ಟೇಸ್ಟ್ ಬರುತ್ತೆ, ಅದು ಯೂಸ್ ಮಾಡ್ತೀವಿ.
ಹ್ಞೂ ಹಾಂ ಹ್ಞೂ ಅಮ್ಮ fish ಲ್ಯಾಂಡ್.
ಹೌದು,
ಓಕೆ, ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ಇರುತ್ತೆ ಸರ್ ಓಪನ್ ಟೈಮ್?
ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನೈಟ್ ಹತ್ತುವರೆವರೆಗೂ.
ಹಾಂ, ನೈಟ್ ಹತ್ತುವರೆ.
ಹತ್ತುವರೆ.
ಮತ್ತೆ ಇದು ಸರ್ ಹೇಗೆ ಇದು ಏನು fish ಎಗ್ ಏನೋ ಕಸ್ಟಮರ್ ಯಾರೋ ಹೇಳಿದ್ರು, ರೆಗ್ಯುಲರ್ ಕಸ್ಟಮರ್ ತುಂಬಾ ಅದು ತಿನ್ನೋಕ್ಕೋಸ್ಕರನೇ ಬರ್ತೀವಿ ಇಲ್ಲಿ ಅದು fish egg.
ಹಾ, ಅದು fish egg Bhurji. Fish fish ಎಷ್ಟು ಒಂದ್ ಪ್ಲೇಟಾ? ಹಾ, fish ಎಗ್ ಗೌರಿ ಅಲ್ಲ, fish ಎಗ್ ಬುರ್ಜಿ ಅಂತೇಳಿ.
ಹಾಂ
ಅದು ಬರೀ ಈಗ ಒಂದು ಮ- ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಅಷ್ಟೇ, ಒಂದು ಮೂರು ತಿಂಗಳು ಸಿಗುತ್ತೆ ಅದು, ಆಮೇಲೆ ಸಿಗಲ್ಲ ಅದು.
ಹಾಂ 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 ಹಾಂ
ಅದಕ್ಕೋಸ್ಕರನೇ ಹುಡ್ಕೊಂಡು ಸುಮಾರು ಜನ ಬರ್ತಾರೆ.
ಹಾಂ ಹಾಂ ಓಕೆ.
ಹಾ.
ಅದು ಫೇಮಸ್.
ನೋಡಿ ತಲೆ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹೇಳಿ ಸರ್, ನಮಸ್ತೆ. ಸರ್, ಸುಬ್ರಹ್ಮಣ್ಯ ಅಂತ, shivamogga.
shivamogga ನಾ?
ಹೌದು.
ಓಕೆ. ಹೇಳಿ ಸರ್, ಬರ್ತಾ ಇರ್ತೀರಾ ಇಲ್ಲಿ ಫಿಶ್?
ಹೌದು ಸರ್, ನಿಮ್ಮ ಆತ್ಮೀಯ ಸ್ನೇಹಿತರು ಸತೀಶ್ ಅವರು ಅಮ್ಮ ಕ್ಯಾಂಟೀನ್ ಅಂತ ಇಟ್ಟಿದ್ದಾರೆ.
ಹಾಂ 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 ಹಾಂ
ಆತ್ಮೀಯರು ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಒಳ್ಳೆಯವರು.
ಹಾಂ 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 ಓಕೆ.
ಹಾಗಾಗಿ ನಾವು ಬೇಕು ಅಂದಾಗ ಬಂದ್ಬಿಡ್ತೀವಿ.
ಏನು ಸರ್ fish ಹೆಡ್ ತೊಗೊಂಡಿದ್ದೀರಾ?
ಹೌದು, fish ಹೆಡ್ ನಮಗೆ ಇಲ್ಲಿ ಫೇಮಸ್ ಇಲ್ಲಿ.
ಹಾಂ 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 ಓಕೆ ಓಕೆ.
ಹಾಗಾಗಿ ಟೇಸ್ಟು ಚೆನ್ನಾಗಿ ಕೊಡ್ತಾರೆ. ಹಾಗಾಗಿ ನಾವು fish ಹೆಡ್ ತೊಗೊಂಡಿದ್ವಿ.
ಬರ್ತಾ ಇರ್ತೀರಾ ಸರ್ ವೀಕ್ಲಿ?
ಹೌದು ಸರ್, ವೀಕ್ಲಿ ಬ ತಿಂಗಳಿಗೆ ಎರಡು ಸರಿ ಬರ್ತಾ ಇರ್ತೀವಿ.
ಹಾಂ ಓಕೆ. ಸರ್ ಟೇಸ್ಟ್ ಎಲ್ಲ ಹೇಗಿದೆ? ಯಾವ್ದು ನಿಮ್ಮ ಫೇವ್ರೇಟ್ food?
ಯಾವ್ದು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತಲ್ಲ. ಹಾಗೆ ಹುಡ್ಕೊಂಬರಲ್ಲ, shivamogga ದಿಂದ ಹದಿನೆಂಟು ಕಿಲೋಮೀಟರ್ ಬರ್ತೀವಲ್ಲ, ಹನ್ನೆರಡು ಕಿಲೋಮೀಟರ್.
ಹಾಂ ಹಾಂ ಓಕೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ಚಕ್ರವರ್ತಿ ಅಂತ.
ಹಾಂ,
ಚಕ್ರವರ್ತಿ ಅಂತ.
ಚಕ್ರವರ್ತಿ. ಓಕೆ. ಬರ್ತಾ ಇರ್ತೀರಾ ಸರ್ ನೀವು
ಸರ್ ನಮ್ದು ರೆಗ್ಯುಲರ್ ಪಾಯಿಂಟ್ ಇದು.
ರೆಗ್ಯುಲರ್ ಕಸ್ಟಮರ್?
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ, ಬರ್ತಾ ಇದ್ವಿ.
ಹಾಂ.
ಇದು ಅಮ್ಮ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ನಮ್ಗೆ ತುಂಬಾ ಲೈಕ್, ತುಂಬಾ ಚೆನ್ನಾಗಿದೆ. ಅಂದ್ರೆ ಎಲ್ಲಾ ಟೇಸ್ಟಸ್ ತುಂಬಾ ಚೆನ್ನಾಗಿದೆ. ನಮ್ಗೆ ಮೇನ್ ಬೇಕಾಗಿದ್ದು ಅಂದ್ರೆ ಎಗ್ ಮೊಟ್ಟೆ, ಮೇನ್ fish ಎಗ್ ಮೊಟ್ಟೆ ಇದೆಯಲ್ಲ, ನಾವು ತುಂಬಾ ಇಷ್ಟ.
ಹ್ಞೂ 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 ಹ್ಞೂ
ಇದು ರೇರ್ ಆಗಿ ಸಿಗೋದು, ಅದಕ್ಕೋಸ್ಕರ ಇದಕ್ಕೋಸ್ಕರ ಬರ್ತೀವಿ ನಾವು, ತುಂಬಾ ಇದಕ್ಕೋಸ್ಕರ ಬರೋದು.
ಓಕೆ ಓಕೆ. Fish egg.
ಹ್ಮ್ ಏ fish ಮಾತ್ರ, ಗೌರಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ
ಗೌರಿ ತುಂಬಾ ಚೆನ್ನಾಗಿದೆ,
ಹ್ಞೂ ಹ್ಞೂ
ಸೂಪರ್ ಆಗಿದೆ.
ಹ್ಞೂ ಹ್ಞೂ
ಹ್ಮ್
ಸೊ ಇದಕ್ಕೆ ಬರ್ತೀರಾ ಇಲ್ಲಿ ನೀವು fish ಎಗ್ ದೋಸೆ?
ಹ್ಮ್ ಸರ್
ಹ್ಞೂ
fish ಎಗ್ ಮಾತ್ರ
ಹ್ಞೂ
ಸೂಪರ್ ಆಗಿದೆ.
ಹ್ಞೂ
ನಮ್ಗೆ ಬಹಳ ಲೈಕ್ ಅಂದ್ರೆ ತುಂಬಾ ಇಷ್ಟ ಆಗಿದೆ ಇದು ಮೊಟ್ಟೆ ಎಗ್ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವ್ರು ಮಾತ್ರ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ.
ನಿಮ್ಮ ಫೇವ್ರೇಟ್ food ಇದೆ fish ಎಗ್ ಇಲ್ಲಿ?
ಸೊ ನನ್ ಫೇವ್ರೇಟು ಗೌರಿ ಇದೆ, ಕಾಟ್ಲಾ ಇಷ್ಟ, ಗೌರಿ ಇಷ್ಟ, ಮತ್ತೆ ಹಾಗೆ ಎಗ್ ಮೊಟ್ಟೆ ಇದಿದೆಯಲ್ಲ, fish ಎಗ್ ಇದೆ, ಅದು ತುಂಬಾ ಇಷ್ಟ.
ಹಾಂ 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 ಓಕೆ ಓಕೆ.
ನಮ್ಗೆ ಬೇಕಾಗಿದೆ ಇದೆ ಮೇನ್ fish ಅಂದ್ರೆ.
ಹ್ಞೂ ಹ್ಞೂ
ನಮ್ಗೆ ಒಂದು fish ತಿಂದ್ ಬರ್ಬೇಕಂದ್ರೆ ನಾವು ಮೇನ್ ಬರೋದೇ ಗಾಜು ಇದು ಆ, ಸಕ್ಕರೆ ಬೈಲ್ ಹತ್ರ ಅಮ್ಮ ರಿಸಾರ್ಟ್ ಇದಕ್ಕೆ ಬರುತ್ತೆ, ಅಮ್ಮ ರೆಸ್ಟೋರೆಂಟಿಗೆ ಬರುತ್ತೆ.
ಹ್ಞೂ ಅಮ್ಮ fish. ಹ್ಞೂ
ನಾವು ಬೇರೆ ಕಡೆ ಎಲ್ಲೂ ಹೋಗಲ್ಲ.
ಹ್ಞೂ
ಅದೊಂಥರ ರೆಗ್ಯುಲರ್ ಪಾಯಿಂಟ್ ಆಗಿದೆ ನನಗೆ.
ಹ್ಞೂ ಹ್ಞೂ
ಎವ್ರಿ ಸಂಡೇ ನಾವು ಇಲ್ಲಿ ಇದ್ದೇ ಇರ್ತೀವಿ.
ಹ್ಮ್ ಹ್ಮ್ ಎವ್ರಿ ಸಂಡೇ ಬರ್ತೀರಾ?
ಎವ್ರಿ ಸಂಡೇ ಬಂದು ಹೋಗೇ ಹೋಗ್ತೀವಿ.
ಓಕೆ.
ಹಾಗೆ ಗೋಕಾಟ್ ಇದೆಯಲ್ಲ, ಹಂಗೆ ಅಲ್ಲೂ ಬಂದು ಹೋಗ್ತಾ ಇರ್ತೀವಲ್ಲ.
ಹಾಂ.
ನಮ್ಗೆ ಮೇನ್ ಪಾಯಿಂಟ್ ಇದೆ ನಮ್ಗೆ, ಅದಕ್ಕೋಸ್ಕರ ಇಲ್ಲೂ ನಾವು ಇದಕ್ಕೋಸ್ಕರನೇ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಮಾತ್ರ, ಟೇಸ್ಟಿ food ಎಲ್ಲ. ಮತ್ತೆ ಹೈಜಿನಿಕ್ಕು ಆಗಿದೆ. ನಾವು ಸುಮಾರು ದಿನದಿಂದ ನೋಡ್ತಾ ಇದ್ವಿ, ಹೈಜಿನಿಕ್ ಆಗಿದೆ. ಮತ್ತೆ ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಸರ್ವಿಸ್ ಎಲ್ಲ.
ಗೌರಿನಾ ಸರ್? ಗೌರಿ fish ಆಗಿದೆ.
ಗೌರಿ fish ಮಾತ್ರ ತುಂಬಾ ಚೆನ್ನಾಗಿದೆ. ಗೌರಿ ಇದು ತುಂಬಾ ಚೆನ್ನಾಗಿದೆ ಸರ್.
ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ.
ಎಲ್ಲಿಂದ ಬಂದಿರಾ ಸರ್?
ನಮ್ಮದು ಭದ್ರಾವತಿ.
ಭದ್ರಾವತಿ. ಹ್ಮ್ ಬರ್ತಾ ಇರ್ತೀರಾ ಸರ್ ಇಲ್ಲಿ?
ಅವಾಗ ಬರ್ತಾ ಇರ್ತೀವಿ.
ಹಾಂ.
ತುಂಬ ಚೆನ್ನಾಗಿದೆ, ಟೇಸ್ಟ್ ಇದೆ.
ಹ್ಮ್ ಏನು ಆರ್ಡರ್ ಮಾಡಿದ್ರಿ ಸರ್ ನೀವು?
ನಾವು ರವಾ
ರವಾ ಫ್ರೈ.
ರವಾ ಫ್ರೈ, ಚಿಕನ್, ಆಮೇಲೆ fish ಮಸಾಲ, ಅಕ್ಕಿ ರೊಟ್ಟಿ, ಏಡಿ,
ಹ್ಮ್ fish ಮಸಾಲ, ಅಕ್ಕಿ ರೊಟ್ಟಿ, ಏಡಿ ಆರ್ಡರ್ ಮಾಡಿದ್ರಿ. ಹ್ಮ್
ಆಮೇಲೆ ಇದು ಶೇರ್ವಾ ಚೆನ್ನಾಗಿದೆ, fish ಶೇರ್ವಾ ಚೆನ್ನಾಗಿದೆ.
ಹಾಂ ಹಾಂ ಹ್ಞೂ ಹ್ಞೂ fish ಹೆಡ್.
ಹ್ಞೂ, ಎಲ್ಲ fish ಐಟಮು ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ, ರೀಸನಬಲ್ ರೇಟು, ಪ್ರಕೃತಿ ಸೌಂದರ್ಯ.
ಹ್ಞೂ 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 ಹ್ಞೂ
ಆಗಿಲ್ಲ ನೋಡು, ಆಗಿಲ್ಲ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಹೇಳಿ
ಎಲ್ಲಿಂದ ಬಂದಿರಾ ಸರ್?
ಸರ್. ಹಾವೇರಿ ಡಿಸ್ಟಿಕ್, ರಾಣೆಬೆನ್ನೂರು ತಾಲೂಕು, ಮೇಡ್ಲೇರಿ ಗ್ರಾಮದವರು ನಾವು.
ನಿಮ್ಮ ಹೆಸರು?
ಸುರೇಶ್ ಮಾತೇಶಪ್ಪ ಬಿಲಾಳ್ ಅಂತೇಳಿ, ಗ್ರಾಮ ಸ ಗ್ರಾಮ ಪಂಚಾಯತ್ ಸದಸ್ಯರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿ ಮಕ್ಕಳಿಗೆ ಬಹಳ ಚೆನ್ನಾಗೈತೆ ಅಂತ ಹೇಳಿದ್ರು. ಆನೆ ಬೀಡ ಸಕ್ಕರೆ ಬೇಲೆ ಅಂತ ಏನ್ ಹೇಳ್ತಿದಾರಲ್ಲ, ಅದಕ್ಕೆ ನೋಡ್ಬೇಕು, ಮಕ್ಕಳು ತೋರ್ಸ್ಬೇಕು ಅಂತ ಹೇಳಿ ಫ್ಯಾಮಿಲಿಗೆ ಬಂದಿದ್ವಿ.
ಹ್ಞೂ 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 ಹ್ಞೂ
ಹಾಗೆ ಊಟ ಮಾಡ್ಬೇಕಂತ ಹೇಳಿ fish ಊಟ ತಗೊಂಡ್ವಿ.
ಹ್ಞೂ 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 ಹ್ಞೂ
ಬಹಳ ಚೆನ್ನಾಗಿದೆ. ಅದರಲ್ಲೇ ತಲಿ ಊಟ ಅಂತೂ ಬಹಳ ಫೇಮಸ್.
ಹ್ಞೂ
ಸುಮ್ ಸುಮಾರು ಒಂದ್ ಅರ್ಧ ಕೆಜಿ ಇತ್ತೇನೋ ತಲಿ ತಲೆ ಎಲ್ಲ ಚಿಟ್ಟ ಅಂತ ಆ ತರ ಎಲ್ಲ ಚೆನ್ನಾಗಿ ಸಿಕ್ತು.
ಹ್ಞೂ ಹಾಂ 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 ಹಾಂ
ಬಹಳ ಖುಷಿ ಆಯ್ತು
ಹಾಂ ಫುಲ್ ಫಿನಿಶ್ ಮಾಡಿದ್ದೀರಾ?
ಸರ್.
ತಲೆ ಫುಲ್ ಫಿನಿಶ್ ಮಾಡಿದ್ರು.
ಹಾ, ಫುಲ್ ಫಿನಿಶ್ ಮಾಡಿದ್ದೇವೆ. ನಾನು ಹೆಂಡತಿನೂ ಶೇರ್ ಮಾಡ್ಕೊಂಡೇನೆ, ಮತ್ತೆ ಏಡಿ ತರ್ಸ್ಕೊಂಡಿದ್ದೀನಿ.
ಹಾಂ ಹಾಂ ಏಡಿ.
ಹಾ ಸರ್.
ಏಡಿ.
ವೆರಿ ಟೇಸ್ಟಿ ಪಪ್ಪು.
ಹೇಗೆ ಸರ್? ಹಾಂ.
ಇದು ನಾವು ಹಳ್ಳಿ ಕಡೆ ತಿಂತೇವೆ. ತಲೆಯಾಗಿಂದು ಜ್ವರ ಪರ ಏನಾರ ಇದ್ರೆ ಇನ್ ಕೇಸ್ ಇದು ವಾಸಿ ಆಗತಕ್ಕಂತ ಔಷಧಿ ಇದು.
ಹಾಂ
ನಮ್ಮ ಹಳ್ಳಿ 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 ಪದ್ಧತಿ ಪ್ರಕಾರ ಹೋದ್ರೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಸಣ್ಣ ಮಕ್ಕಳಿಗೆಲ್ಲ ಇದನ್ನೆಲ್ಲ ತಿಂದ್ರೆ ಅಂದ್ರೆ ಕುದಿಸಿದ ಸೇವಾ ಕುಡಿದ್ರೆ ತಲೆಯಾಗಿಂದು ಸಣ್ಣ ಮಕ್ಕಳಿಗೆ ಜ್ವರ ಪರ ಇರ್ತೈತಲ್ಲ, ಅದು ಕ್ರಮೇಣ ಫುಲ್ ಕಮ್ಮಿ ಆಗತ್ತೆ ಅಂತ ಹೇಳ್ತಾರೆ ಹಿರಿಯರು.
ಹಾಂ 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 ಹೇಳಿ.
ಹಂಗಾಗಿ ಇದನ್ನ ಆರ್ಡರ್ ಮಾಡಿದ್ದೆ ನಾನು. ಹೇಳಿ ಸರ್.
ಹ್ಞೂ
ಇದು ಸರ್
ಹ್ಞೂ
ಹೇಳಿ ಸ್ಪೆಷಲ್ ಅಂದ್ರೆ ಸ್ಪೆಷಲ್, ನಿಮ್ಗೆ ಏನ್ ಕೊಟ್ರು ಸಿಗಲ್ಲ ಅದ್ರೊಳಗೆ ಪಪ್ಪು ಇದು.
ಹ್ಞೂ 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 ಹ್ಞೂ
ಈ ಮಟನ್ ಒಳಗ ಎಲುಬು ಹೊಡೆದು ಹಿಡಿದು ಪಪ್ಪು ತೆಗಿತಾರಲ್ಲ, ಆದ್ರೆ ಎರಡರಷ್ಟು ಐದರಷ್ಟು ಹತ್ತರಷ್ಟು ಎಷ್ಟು ಹೇಳಿದ್ರೆ ಇದ್ರ ಮುಂದೆ ಅದು ಬರಲ್ಲ.
ಹ್ಞೂ ಹ್ಞೂ ಹಾಂ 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 ಸ್ಟ್ರೆಂತ್ ಇರುತ್ತೆ ಅದು.
ಅಷ್ಟಕ್ಕಿಂತ ಅಷ್ಟು ಪ್ಯೂರ್ಲಿ ಅಷ್ಟು ಅಷ್ಟೇ ಬೇಕಾಗಿರ್ತಕ್ಕಂಥ ದೇಹಕ್ಕೆ ಬಹಳ.
ಹಾಂ ಹಾಂ ಹಾಂ
ಹ್ಮ್.
ಏನು ಸರ್, ಏಡಿ ಗೀ ರೋಸ್ಟ್ ಇದೆ?
ಹೌದು ಸರ್.
Pepper dry.
ನಮಸ್ಕಾರ, ಹೇಳಿ. ಹೌದಾ? ಅದಕ್ಕೆ ಹೋಗೋಣ.
fish ಎಗ್ ಬುರ್ಜಿ ಮಾಡ್ತಾರೆ.
ಹಾ, ಮತ್ತೆ ಮತ್ತೆ
fish ಎಗ್ ಬುರ್ಜಿ.
ಹ್ಮ್.
ನೀರು ಬರೋ ಸ್ಲೋ ಮಾಡಮ್ಮ. ಉಕ್ಕು ನೋಡಿ, ಉಕ್ಕುತ್ತೆ, ಸ್ಲೋ ಮಾಡೋದು ಈಗ.
ಚೆನ್ನಾಗಿರ್ತದೆ.
ನಾವು ನೋಡ್ಕೊಂಡು.